ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತು.
ಅವನು ಹೋಗೋದನ್ನೇ ನೋಡುವ ಲಕ್ಕಿ ಅವನ ಕ್ಯಾಬಿನ್ ಮೇನ್ ಡೋರ್ ಲಾಕ್ ಮಾಡ್ತಾನೆ. ಕಾಫಿ ಕಪ್ ಡಸ್ಟ್ಬಿನ್ಗೆ ಬಿಸಾಡುವ ಲಕ್ಕಿ ಒಂದು ರಾವಣನ ನಗು ಬೀರುತ್ತಾನೆ. ಇವತ್ತು ಕೆಲಸ ಸಿಕ್ತು, ಜೊತೆಗೆ ಆ ಸಂತೋಷ್ ಅವ್ರ ಭೇಟಿ ಆಯಿತು, ಲಕ್ಕಿಯವ್ರ ಜೊತೆ ಕ್ಷಮೆ ಕೇಳಿದ ಕೆಲಸ ಕೂಡ ಮುಗೀತು. ರಾಯ್ ಸದ್ಯಕ್ಕೆ ನಾಳೆ ಅಕೌಂಟ್ ಓಪನ್ ಮಾಡಬೇಕು, ಮತ್ತು ಈ ತಿಂಗಳಿಗೆ ರೇಷನ್ ಕಾಕ ಅಂಗಡಿಗೆ ಸಾಲ ಹೇಳಬೇಕು, ಮನೆ ಓನರ್ ಅಂಕಲ್ ಬಳಿ ಟೈಮ್ ಕೇಳಬೇಕು, ಇನ್ನು ಚಿಕ್ಕಪ್ಪನ ಮಾತ್ರೆ ಬಗ್ಗೆ ಶೈಲಜಾ ಮೇಡಮ್ ಹೇಳಿದ ಹಾಗೆ ಸಹಾಯ ತಗೋಬೇಕು, ದಿಯಾ ಎಕ್ಸಾಮ್ಸ್ಗೆ ಫೀಸ್ ಬಗ್ಗೆ ಕಾಲೇಜಲ್ಲಿ ಮಾತಾಡಬೇಕು ಎಂದು ಮನಸ್ಸಲ್ಲಿ 108 ಯೋಚನೆ ಜೊತೆ ಕಾಫಿ ಕಲೆ ಮೇಲೆ ನೀರಾಕಿ ಉಜ್ಜುತ್ತಾ ಕೊಂಚ ನೀಟ್ ಮಾಡ್ಕೊಳ್ತಿದ್ದ ಹುಡುಗಿ ಕಿವಿಗೆ ಯಾರೋ ಬಂದ ಸದ್ದಾಗಲು ಯಾರೆಂದು ನೋಡಿ ನೀವಾ ಎಂದು ಉಬ್ಬು ಸೇರಿಸಿದಳು. How can I help you Charunya ಎನ್ನುತ್ತಾ ಒಳಗಡೆ ಬರುತ್ತಿದ್ದ ಬ್ಯಾಡ್ ಬಾಯ್ ಅವನ ಬಾಲ ಬಿಚ್ಚಿದ್ದ. ಏನು ಹೆಲ್ಪ್ ಬೇಕಿಲ್ಲ ಎಂದು ಕೈ ತೊಳೆದುಕೊಂಡು ಸರಸರನ್ನೇ ಮೈಮೇಲೆ ದುಪ್ಪಟ್ಟ ಒದ್ದಿಕೊಂಡು ಅವನತ್ತ ನೋಡಿ ಸರ್ರನೆ ತಲೆ ಕೆಳಗಿಳಿಸಿ ಹೊರಗಡೆ ಹೋಗುವ ಅವಳ ಬಲಗೈ ಹಿಡಿದು ಗಟ್ಟಿಯಾಗಿ ತನ್ನತ್ತ ಎಳೆದುಕೊಳ್ಳುತ್ತಾನೆ ಲಕ್ಕಿ. ಅವನೆಳೆದ ರಭಸಕ್ಕೆ ಅವಳ ದುಪ್ಪಟ್ಟ ಕಳಚಿ ಬೀಳುತ್ತದೆ, ಪರ್ಸ್ ನೆಲ ಕಚ್ಚುತ್ತೆ. ಹಿಡಿದಿದ್ದ ಕೈ ಹಾಗೂ ಅವನ ನೋಟ ನೋಡುತ್ತಾ ಒಂದೊಮ್ಮೆ ದಂಗಾಗಿ ಹೋಗುತ್ತಾಳೆ ಚಾರುಣ್ಯ. ಏನ್ ಸರ್ ಇದೆಲ್ಲ ಎಂದಳಷ್ಟೆ. ಹಾಗೆ ಅವಳ ಕೈಯನ್ನು ಬೆನ್ನಿಂದೆ ಗಟ್ಟಿಯಾಗಿ ಹಿಡಿಯುವ ಬ್ಯಾಡ್ ಬಾಯ್ ಲಕ್ಕಿ, ಯಾಕೆ ಏನಾಯ್ತು ಚಾರುಣ್ಯ, ಭಯ ಆಗ್ತಿದ್ಯಾ ಎನ್ನುತ್ತಾ ತನ್ನತ್ತ ಎಳೆಯಲು ಚಾರುಣ್ಯ ತಲೆ ತಿರುಗಿದಂತಾಯಿತು. ಇಷ್ಟು ಹೊತ್ತು ಯಾರನ್ನ ರಾಮನೆಂದು ತಿಳಿದು ಹೊಗಳುತ್ತಿದ್ಲೋ ಈಗ ಅವನಲ್ಲಿ ಕಂಡ ರಾವಣಾಸುರನ ರೂಪಕ್ಕೆ ದಂಗಾಗಿ ಹೋಗಿದ್ದಳು. ಯಾರ ಕಣ್ಣಲ್ಲಿ ಒಳ್ಳೆತನ ಕಾಣುತ್ತಿದ್ಲೋ ಅವನ ಕಣ್ಣಲ್ಲಿ ನೀಚ ಕೃತ್ಯವೆಸೆಯುವ ಲಕ್ಷಣ ಕಾಣತೊಡಗಿತ್ತು. ಯಾಕೆ ಇಷ್ಟು ಹೊತ್ತು ರಾಮನಂತೆ ಇದ್ದವ ಈಗ ರಾವಣನಾಗಿದ್ದಾನೆ ಅಂತ ಗಾಬರಿ ಆಗ್ತೀಯಾ? ನಾನಿರೋದೇ ಹೀಗೆ, ನಾನು ನೀನು ಅನ್ಕೊಂಡಷ್ಟು ಒಳ್ಳೆಯವನಲ್ಲ. ನಾನು ಆ್ಯಕ್ಟ್ ಮಾಡ್ತಾ ನಿನ್ನ ಕುರಿ ಮಾಡಿದ್ದು ಜಸ್ಟ್ ನಿನ್ನ ರಿಯಾಕ್ಷನ್ ನೋಡೋಕ್ಕೆ ಎನ್ನುತ್ತಾ ಅವಳ ಮುಖದ ಬಳಿ ತನ್ನ ವದನ ತರುತ್ತಾ, ಮತ್ತೆ ನಿನ್ನ ರಿಯಾಕ್ಷನ್ ಮಾತು 10 out of 10 beautiful ಎನ್ನುತ್ತಾ ಹಿಡಿತ ಬಿಗಿಗೊಳಿಸಲು, ಏನು ಮಾಡ್ತಿದ್ದೀರಾ, ಕೈ ಬಿಡಿ, ನಂದು ಕೈ ಬಿಡಿ, ಇದೆಲ್ಲ ಚೆನ್ನಾಗಿರೋಲ್ಲ ಎಂದು ಕೈ ಬಿಡಿಸಿಕೊಳ್ಳಲು ಒದ್ದಾಟ ಶುರು ಮಾಡಿದ್ದಳು. ಇನ್ನೂ ಬಾಯಲ್ಲಿ ಬಹುವಚನ ಬರ್ತಿದೆ. ಉಬ್ಬೆರಡು ಒಂದುಗೂಡಿಸಿ ದವಡೆಯನ್ನ ಕಚ್ಚಿಡಿದವ ತನ್ನ ಸಂಪೂರ್ಣ ಶಕ್ತಿಯನ್ನ ಬೆರೆಸಿ ಅವಳ ಕೈ ಹಿಡಿದಿರಲು ರಕ್ತ ಒಮ್ಮೆ ಎಪ್ಪು ಕಟ್ಟುತ್ತಾ ಹೋಗಿತ್ತು. ಅವನ ಸೇಡಿನ ಕಿಚ್ಚು ಅದರಲ್ಲಿ ಎತ್ತು ಕಾಣುತ್ತಿರಲು ಹುಡುಗಿಗೆ ಬಿಡಿಸಿಕೊಳ್ಳುವ ಶಕ್ತಿ ಕುಗ್ಗಿತು.
ಇದುವರೆಗೂ ಯಾರ ಕೈ ರುಚಿ ನೋಡದ ಕೆನ್ನೆಗೆ ರಪ್ಪೆಂದು ಬಾರಿಸಿ ತೋರ್ಬೆರಳು ತೋರಿ ಪಾಠ ಹೇಳ್ಕೊಡ್ತೀಯೇನೆ? ಲಕ್ಕಿ ಮುಂದೆ ಎಲ್ರೂ ಕುನ್ನಿಗಳೇ. ಲಕ್ಕಿ ಎಸ್ ಅಂದರೆ ಎಸ್, ನೋ ಅಂದರೆ ನೋ. ಲಕ್ಕಿ ಹೇಳಿದ್ದೆ ವೇದವಾಕ್ಯ, ಹಾಕಿದ್ದೆ ಗೆರೆ, ನಡೆದದ್ದೇ ದಾರಿ ಎನ್ನುತ್ತಾ ಹಿಡಿತ ಬಿಗಿ ಮಾಡಲು, ಬಿಡು ಕೈನ, ತುಂಬ ನೋವಾಗ್ತಿದೆ, ಬಿಡು ಪ್ಲೀಸ್ ಬಿಡು ಎಂದು ಏಕವಚನದಲ್ಲಿ ಮಾತು ಶುರು ಮಾಡಿದವಳ ಕೊಸರಾಟ ನೋಡುತ್ತಾ ರಾಕ್ಷಸನ ನಗು ಬೀರಿದ್ದ. ನೋವಾಗ್ತಿದ್ಯಾ ಮಿಸ್ ಬ್ಯೂಟಿಫುಲ್? ಈಗ ನೀನು ನೋಡ್ತಿದ್ರೆ ಮಜಾ ಬರ್ತಿದೆ ಎನ್ನುತ್ತಾ ಮೆಲ್ಲನೆ ಕೇಳಿದವನ ಪರಿಗೆ, ನೀನು ನರಿ ಬುದ್ಧಿ ಉಪಯೋಗಿಸಿದ ಪರಿ ಈಗ ಅರ್ಥ ಆಯ್ತು, ಬಿಡು ನರಿ ನನ್ನ ಮಗ್ನೆ, ನಾಚಿಕೆ ಆಗ್ಬೇಕು, ನೀನು ನರಿ ಜಾತಿ, ಅವತ್ತು ಬಾಯಿ ಮುಚ್ಕೊಂಡಿದ್ದು ಇವತ್ತು ಪೌರುಷ ತೋರಿಸ್ತ್ಯಾ? ಜೋರು ಮಾಡಿದವಳು ನೋವಲ್ಲಿ ಅಮ್ಮ ಎಂದು ಚೀರುತ್ತಿದ್ದಳು ಅವನ ಹಿಡಿತಕ್ಕೆ. ಹೌದು ಕಣೆ, ನಾನವತ್ತು ಬಾಯಿ ಮುಚ್ಕೊಂಡಿರೋದಕ್ಕೆ ಕಾರಣ ನನ್ನ ಕ್ಯಾಪ್ಟನ್ ಬರ್ತ್ಡೇ. ಇಲ್ಲ ಅಂದಿದ್ರೆ ನಿನ್ನ ಅಲ್ಲೇ ಆ ಕ್ಷಣನೇ ನನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳುವಂತೆ ಮಾಡ್ತಿದ್ದೆ. ಬಟ್ ನಿನ್ನ ಲಕ್ ತುಂಬ ಚೆನ್ನಾಗಿತ್ತು, ಬಚಾವಾಗ್ಬಿಟ್ಟೆ ಎಂದು ಹಿಂಸಿಸುತ್ತಿದ್ದ ಲಕ್ಕಿ ಹಿಡಿತ ತಾಳಲಾಗಲಿಲ್ಲ. ರೇಗುತ್ತಾ, ಬಿಡು ರಾಕ್ಷಸ, ಕೈನ ಬಿಡೋ, ನಿನ್ನನ್ನ ಏನ್ ಅನ್ಕೊಂಡಿದ್ಯಾ ಎಂದು ನೋವಲ್ಲಿ ನೊಂದು ನುಡಿದವಳು ತನ್ನ ಶಕ್ತಿ ಪೂರ್ತಿಯಾಗಿ ಒಟ್ಟುಗೂಡಿಸಿ ಮನದಲ್ಲಿ ರಾಯರನ್ನ ನೆನೆದು ಕೈ ಬಿಡಿಸಿಕೊಂಡು ಅವನೆದೆಗೆ ಎರಡು ಕೈಯಿಂದ ಅದುಮುತ್ತಾ ದೂರ ತಳ್ಳಿ, ಮಾ ಅಮ್ಮ ಅಮ್ಮ ಎಂದು ನೋವಿನಲ್ಲಿ ಕೈ ನೋಡಿಕೊಂಡಳು. ಅವಳು ತಳ್ಳಿದ ರಭಸಕ್ಕೆ ಕೊಂಚ ದೂರ ಹೋದವ ಮತ್ತದೇ ನಗು ತೋರುತ್ತಿದ್ದ. ಒಂದೈದು ನಿಮಿಷಕ್ಕೆ ಅವನ ಹಿಡಿತದಿಂದ ಕೈ ಕೆಂಪಾಗಿತ್ತು. ಅದರ ನೋವಿನ ತೀವ್ರತೆ ಬರೀ ಮಾಯ್ಮಾತಲ್ಲಿ ಹೇಳಲಿಕ್ಕಾಗದು. ಅವಳ ಕಣ್ಣಿಂದ ಹೊರಜಾರಿದ್ದ ನೀರಿನ ಹನಿಗಳಿಗಷ್ಟೇ ಗೊತ್ತು ಅದರ ಪರದಾಟ, ಸಂಕಟ. ನೀನ್ ಮನುಷ್ಯನ? ಛೇ, ನೀನೇನೋ ಒಳ್ಳೆ ಹುಡುಗ, ನಿಂಗೆ ಸುಮ್ಮನೆ ಹೊಡೆದು ನೋವು ಮಾಡಿದೆ ಅಂತ ನಿನ್ನ ಹುಡ್ಕೊಂಡು ಬಂದೆ. ಆದ್ರೆ ನೀನು ನೀನು ನೀನ್ ಇನ್ನೊಂದು ಮುಖ ತೋರಿಸ್ತಿದ್ಯಾ? ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ. ನೀನ್ ಈ ಥರ ಹಸು ವೇಷ ಹಾಕಿರೋ ವ್ಯಾಘ್ರ ಅಂತ ಗೊತ್ತಿದ್ರೆ ಅವತ್ತು ಒಂದ್ ಕೆನ್ನೆಗಲ್ಲ ಇನ್ನೊಂದ್ ಕೆನ್ನೆಗೂ ಬಾರಿಸ್ತಿದ್ದೆ ಮಗ್ನೆ ಎಂದವಳ ಮಾತಿಗೆ ರೇಗುತ್ತಾ ಹುಲಿಯ ಹೆಜ್ಜೆ ರೀತಿ ಹೆಜ್ಜೆ ಹಾಕಿ ಬರುವ ಲಕ್ಕಿ ಅವಳ ತೋಳನ್ನ ಗಟ್ಟಿಯಾಗಿ ಹಿಡಿದು ವಾಶ್ ಬೇಸಿನ್ಗೆ ಒರಗಿಸಿ, ಎಷ್ಟೇ ಪೊಗುರು ನಿನ್ಗೆ ನೋಡೋ, ಈ ಲಕ್ಕಿ ಬಗ್ಗೆ ನಿಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ಇವನ್ ಯಾರ ಮೇಲೂ ಕಣ್ಣಾಕಲ್ಲ, ಹಾಕಿದ್ರೆ ಅವರನ್ನ ಹುಟ್ಟಡಗಿಸುತ್ತಾನೆ, ಆಮೇಲೆ ಯಾಕಾದ್ರೂ ಹುಟ್ಟಿದ್ನೋ ಅಂತ ಕೊರಗ್ಬೇಕು. ನೀನ್ ಮಾಡಿರೋ ತಪ್ಪಿಗೆ ತೆಪ್ಪಗೆ ಕ್ಷಮೆ ಕೇಳೋದ್ ಬಿಟ್ಟು ಇನ್ನೊಂದು ಕೆನ್ನೆಗೆ ಬಾರಿಸ್ತೀನಿ ಅಂತೀಯಲ್ಲ, ಎಷ್ಟು ಸೊಕ್ಕಿಡ್ಬೇಡ ನಿನ್ಗೆ, ಇಡಿಯಟ್ ಎಂದು ರೋಷದ ಕಣ್ಣೋಟ ಬೆಸೆಯಲು ನೀನ್ ದೊಡ್ಡ ಸಾಚ ಅಂತ ಕ್ಷಮೆ ಕೇಳೋಕ್ ಬಂದೆ ನೋಡು, ಮೊದಲು ನಾನು ಹೊಡ್ಕೋಬೇಕು ಮೆಟ್ ತಗೊಂಡು, ನೀನು ಒಬ್ಬ ಅಸುರ ನನ್ನ ಮಗ ಅಂತ ಗೊತ್ತಿದ್ರೆ ಮುಖಕ್ಕೆ ಕುಗ್ದು ಅವತ್ತೇ ಮಾನ ಹರಾಜ್ ಹಾಕಿ ಆರ್ತಿ ಮಾಡ್ತಿದ್ದೆ ಎಂದವಳ ಗಲ್ಲವನ್ನ ತನ್ನ ಎಡಗೈಯಲ್ಲಿ ಗಟ್ಟಿಯಾಗಿ ಹಿಡಿದವ, ನನ್ನ ಇನ್ನಷ್ಟು ಕೆರಳಿಸಿ ನಿನ್ ಮಾನ ಹರಾಜಾಕೋಬೇಡ್ವೆ ಲೋ ಕ್ಲಾಸ್ ಲಡ್ಕಿ, ಆಮೇಲೆ ನಿನ್ನ ಮಾರುಕಟ್ಟೆಯಲ್ಲಿ ಕೂರಿಸಿದ್ರು ಮಾರ್ಕೆಟ್ ಇರಲ್ಲ ಎಂದು ಕೊಂಕು ಮಾತಾಡಿ ನಕ್ಕಾಗ, ಇಷ್ಟು ಕೆಟ್ಟಾಗಿ ಮಾತಾಡೋ ನಿನ್ನಂಥ ವ್ಯಕ್ತಿಗೆ ಕ್ಷಮೆ ಕೇಳೋಕೆ ಬಂದು ತಪ್ಪು ಮಾಡಿದೆ, ನಿನ್ನ ರಾಮ್ನಂತೆ ನೋಡಿ ಎಲ್ಲೋ ಹುಟ್ಟಿದ್ದೆ, ನಿನ್ನ ಮೇಲೆ ನಿನ್ನ ಸ್ಥಾನಮಾನ ಬೇರೆಯೇ ಇರುತ್ತೆ, ಈಗಲೂ ಅದೇ ಹೇಳ್ತೀನಿ, ನೀನು ಕೆನ್ನೆಗೆ ಹೊಡೆದದ್ದು ತಪ್ಪೇನಿಲ್ಲ, ಇನ್ನೂ ಒಂದು ಬಿಟ್ಟರೂ ತಪ್ಪಾಗೋದಿಲ್ಲ, ಆದರೆ ನಿನ್ನಂಥ ನೀಚನನ್ನ ಮುಟ್ಟಿದ ತಪ್ಪಿಗೆ, ನೀನು ಸಿಗ್ಲಿ ಅಂತ ರಾಯರನ್ನ ಬೇಡಿದ ತಪ್ಪಿಗೆ ನಾನು ದುಃಖ ಪಡಬೇಕು. ಬಿಡು ನನ್ನ, ನನ್ನಂಥ ಹುಡುಗಿ ಜೊತೆ ಮಾತಾಡುವ ಅರ್ಹತೆ ಇಲ್ಲ ನಿಂಗೆ, ನಿನ್ನ ಮುಟ್ಟುವ ಯೋಗ್ಯತೆ ಇಲ್ವೇ ಇಲ್ಲ ಎಂದವಳ ಕಣ್ಣು ಆವೇಶದಲ್ಲಿ ಕೆಂಡವಾಗಿತ್ತು. ನನ್ನ ಯೋಗ್ಯತೆ ಬಗ್ಗೆ ಮಾತಾಡ್ತೀಯ, ಹಾಗಾದರೆ ಜೀವನ ಪರ್ಯಂತ ನೆನಪಿರ್ಬೇಕು ನಿನಗೆ ಈ ಬ್ಯಾಡ್ ಬಾಯ್ಗೆ ನೀ ಕೊಡುವ ಕಾಣಿಕೆ ಎನ್ನುತ್ತಾ ಅವಳ ತುಟಿಯನ್ನು ಗಟ್ಟಿಯಾಗಿ ಹಿಡಿಯುತ್ತಾ ತನ್ನ ಕೆನ್ನೆಗೆ ಮುದ್ದಿರಿಸಿಕೊಳ್ಳಲು ಹತ್ತಿರ ತಂದುಕೊಳ್ಳುತ್ತಿದ್ದ. ಬಿಡು ಬಿಡು ನನ್ನ ಹಸಿರು ನನ್ನ ಮಗನೇ ಬಿಡು ಎಂದು ಮಾತಾಡಲು ಆಗದೆ ಒದ್ದಾಡುವ ಚಾರು ತನ್ನ ಎರಡೂ ಕೈ ಬಳಸಿ ಬಿಡಿಸಿಕೊಳ್ಳಲು ನೋಡುತ್ತಾಳೆ. ಆಗದಿದ್ದಾಗ, ನಿನ್ನಿಂದ ನನ್ನ ಇನ್ಮುಂದೆ ಬಿಡಿಸ್ಕೊಳ್ಳೋದು ಕಷ್ಟ ಕಣೆ ಚಾರುಣ್ಯ, ನೀನು ಜಿಂಕೆ ಆದರೆ ನಾನು ಹುಲಿ, ನನ್ನ ಬೇಟೆ ಮಿಸ್ ಆಗದು ಮಿಸ್ ಬ್ಯೂಟಿಫುಲ್ ಎಂದು ಅವಳ ತುಟಿ ತನ್ನ ಕೆನ್ನೆಗೆ ಅಂಟಿಸಿಕೊಳ್ಳೋಕೆ ಕೊಂಚ ಇಂಚಿನ ಅಂತರದಲ್ಲಿದ್ದಾಗ ಅವಳ ಕೈಗೆ Lifebuoy hand wash bottle ಸಿಗಲು ಅದನ್ನ ಹಿಡಿದವಳು ತಡ ಮಾಡದೆ ಅವನ ಕಣ್ಣಿಗೆ ಸೋಪನ್ನ ಎರಚುತ್ತಾಳೆ ಚಾರು. ಕಣ್ಣಿಗೆ ಬೀಳುವ ಸೋಪ್ ಕಾರಣ ಅವಳನ್ನ ಬಿಡುವ ಲಕ್ಕಿ ಖಾರದಿಂದ ಒದ್ದಾಡುವಾಗ ಅವನನ್ನು ದೂರ ತಳ್ಳುವ ಚಾರು, ಹುಡುಗಿ ಅಬಲೆ, ಏನ್ ಬೇಕಾದ್ರೂ ಮಾಡ್ಬೋದು ಅಂತಾನಾ? ನನ್ನಪ್ಪ ನನ್ನ ರಕ್ಷಣೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ಚಿಕ್ಕ ವಯಸ್ಸಲ್ಲೇ ಕಲಿಸಿದ್ದಾರೆ ಕಣೋ ಮಿಸ್ಟರ್ ಅಸುರ, ಅಲ್ಲಲ್ಲ ಅದೇನೋ ಹಾ ಹಾ ಬ್ಯಾಡ್ ಬಾಯ್ ಲಕ್ಕಿ ಎನ್ನುತ್ತಾ ಅವನ ಮುಂದೆ ಬರುವ ಚಾರು, ಗುಡ್ ಬಾಯ್ಗೆ thanks ಮತ್ತೆ ಸಾರಿ ಹೇಳೋಕ್ಕೂ ಬರುತ್ತೆ, ನಿನ್ನಂಥ ಅಸುರ ಬ್ಯಾಡ್ ಬಾಯ್ಗೆ ಪಾಠ ಕಲಿಸೋಕ್ಕೂ ಬರುತ್ತೆ ಎಂದು ತನ್ನ ದುಪ್ಪಟ್ಟ ಕೊಡವಿ ಮೈ ಒದ್ದುವ ಚಾರು, ಒಂಟಿ ಹೆಣ್ಣು, ಅದರಲ್ಲೂ ಮನೆ ಜವಾಬ್ದಾರಿ ಹೊತ್ತ ಹೆಣ್ಣು, ಅಬಲೆ ಅಲ್ಲ ಕಣೋ ಪ್ರಬಲೆ ಎನ್ನುವಾಗ ಕಣ್ಣುರಿ ಮೀರಿ ಅವಳತ್ತ ನೋಡುವ ಲಕ್ಕಿ, ನೀನೀಗ ಈ ಹ್ಯಾಂಡ್ ವಾಶ್ ಬಳಸಿ ಬಚಾವಾಗ್ಬೋದು ಮಿಸ್ ಪ್ರಬಲೆ, ಈ ಬ್ಯಾಡ್ ಬಾಯ್ ಲಕ್ಕಿ ಕೈಯಿಂದ ಅಲ್ಲ ಎಂದು ವಾಶ್ ಬೇಸಿನ್ ಕೊಳಾಯಿ ಮೂಲಕ ಮುಖಕ್ಕೆ ನೀರು ಹಾಕೊಳ್ಳೋ ಹುಡುಗನಿಗೆ, ಈಗ ಮುಖಕ್ಕೆ ನೀರು ಹಾಕೋತಿದ್ಯಾ, ನನ್ನ ತಂಟೆಗೆ ಬಂದರೆ ನೀರು ಇಳಿಸ್ಬೇಕಾಗತ್ತೆ, ಸುಮ್ಮನೆ ಖ್ಯಾತೆ ತೆಗಿಬೇಡ, ನೀನ್ ನಿನ್ನ ಚೇಲಾಗಳ ಮುಂದೆ ಪೌರುಷ ತೋರಿಸ್ಕೊ, ನನ್ನ ತಂಟೆಗೆ ಬಂದರೆ ಡನ್ ಡಮ್ ದಶಗುಣಂ ಎಂದು ಕೈ ಕೊಡವಿ ಪರ್ಸ್ ಹಿಡಿದು ಹೊರಟೇ ಹೋಗುತ್ತಾಳೆ ಚಾರುಣ್ಯ. ಡ್ಯಾಮೆಟ್ ಎಂದು ಬೇಸಿನ್ ಕೊಳಾಯಲ್ಲಿ ಬರುವ ನೀರನ್ನು ಚೆಲ್ಲಾಪಿಲ್ಲಿ ಮಾಡಿ ಹೊರಗಡೆ ರಭಸವಾಗಿ ಬಂದು ಅವಳನ್ನು ಹುಡುಕಲು ಅವಳು ಸಿಗುವುದಿಲ್ಲ. ಅವನು ಆ ಅವತಾರದಲ್ಲಿ ಬಂದಿದ್ದು ನೋಡಿದ ಪಿಯಾಲೋ, ಏನಾಯ್ತು ಸರ್, ಬಾತ್ರೂಮ್ ರೊಮ್ಯಾನ್ಸಾ ಎನ್ನಲು, ಇಡಿಯಟ್, ಈಗ ಬಂದಿದ್ದ ಲೋ ಕ್ಲಾಸ್ ಲಡ್ಕಿ ಡೀಟೇಲ್ಸ್ ನಾಳೆ ಬೆಳಿಗ್ಗೆ ನಾನು ಆಫೀಸಿಗೆ ಬರೋಕ್ ಮುಂಚೆ ನನ್ನ ಮುಂದೆ ಇರಬೇಕು ಎಂದು ಅರಚಿದ. ಆಯಿತು ಸರ್, ಆದರೆ ಏನಾಯಿತು ಎಂದು ಲೋಲೋಕ್ ಮಾತಿಗೆ, ನನಗೆ ದಂಡಂ ದಶಗುಣಂ ಅಂತಾಳೆ, ಬಿಡಲ್ಲ ನಿನ್ನ ಸುಮ್ಮನೆ ಬಿಡಲ್ಲ ಕಣೆ ಎಂದು ಕಿರುಚುತ್ತಾ ರಿಸೆಪ್ಷನಿಸ್ಟ್ ಬಳಿ ಬಂದು ಆ ಹುಡುಗಿಗೆ ಕಪಾಳ ಮೋಕ್ಷ ಮಾಡಿ, ಯಾರ್ಯಾರನ್ನೋ ನನ್ನ ಕ್ಯಾಬಿನ್ಗೆ ಕಳ್ಸೋಕೆ ಎಷ್ಟೇ ಧೈರ್ಯ, ಔಟ್, ಗೆಟ್ ಔಟ್ ಎನ್ನಲು ದೂಸರಾ ಮಾತಾಡದೆ ಆ ಹುಡುಗಿ ಹೋಗುತ್ತೆ. ಇಷ್ಟಾದ ಮೇಲೆ ಇಬ್ಬರಿಗೂ ಅನುರಾಗ ಶುರುವಾಗುತ್ತಾ ಅಥವಾ ಇದೇ ರೀತಿ ಮತ್ತೊಂದು ಭೇಟಿಯಾಗುತ್ತಾ? ಬಟ್ ನೆಕ್ಸ್ಟ್ ಭೇಟಿ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಹೇಗನ್ನಿಸ್ತಿದೆ ಕತೆ? ಕತೆ ಬಗ್ಗೆ ಹೇಳಿ, ಸಪೋರ್ಟ್ ಮಾಡಿ.
ಸಿಗುವ ನಾಳೆ ಸಂಜೆ 7 ಗಂಟೆಗೆ. ಅಲ್ಲಿವರೆಗೂ ಬಾಯ್ ಬಾಯ್.